ಹಾಯ್, ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತಿನ ಬೆಳಗಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಒಂದು 4-5 ಡೇಸ್ ಆಗಿತ್ತು, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಹಂಗಾಗಿ ವೀಡಿಯೋಸೇ ಮಾಡಿರಲಿಲ್ಲ. ಹಾಗಾಗಿ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ನಾನೊಂದು ಟಿಫನ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮಗ ಇನ್ನೇನು ಸ್ಕೂಲ್ಗೆ ಹೊರಡ್ತಾನೆ, ಹಾಗಾಗಿ ತಿಂಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ನಾನು ಇದ್ರದ್ದು ಕರಿ ಮಾಡೋಣ ಅಂತ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಚಪಾತಿ ಮಾಡಿ ಇದು ಕರಿ ಮಾಡೋಣ ಅಂತ. ಇದನ್ನು ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಜೊತೆಗೆ ಯಾರ್ಯಾರು ಮಿಸ್ ಮಾಡ್ಕೋತಾಯಿದ್ರು, ಕೇಳಿದ್ರಿ ಸ್ವಲ್ಪ ಜನ ಮೆಸೇಜಲ್ಲಿ, ಫೋನ್ ಮಾಡಿದ್ರಿ, ಯಾಕೆ ವೀಡಿಯೋಸ್ ಏನೂ ಹಾಕಿಲ್ಲ ಅಂತ. ಸ್ವಲ್ಪ ಫೀವರ್ ಇತ್ತು ಒಂದು 4 ಡೇಸು, ಹಾಗಾಗಿ ಏನು ಮಾಡೋಕ್ಕಾಗಲೇ ಇಲ್ಲ. ರೆಸ್ಟ್ ಮಾಡಿದ್ದೆ ಫುಲ್ಲು. ಶಾಪು ಕೂಡ ಓಪನೇ ಮಾಡಿರಲಿಲ್ಲ, ಹಾಗಾಗಿ ವೀಡಿಯೋಸ್ ಏನು ಮಾಡಿರಲಿಲ್ಲ ಅದಕ್ಕೆ. ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು ವೀಡಿಯೋಸ್ನ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬಿಂದ ನನಗೆ ಇನ್ನಷ್ಟು ವೀಡಿಯೋಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಬನ್ನಿ, ಸ್ಟಾರ್ಟ್ ಮಾಡೋಣ ಇವತ್ತಿನ ಬೆಳಗಿನ ವ್ಲಾಗ್ನ. ಇವತ್ತೆಲ್ಲ ಏನೇನಾಗುತ್ತೆ ಅಂತ ತೋರಿಸ್ತೀನಿ. ಶಾಪಿಗೆ ಹೋಗಬೇಕು. ಬಟ್ಟೆಗಳೆಲ್ಲ ಕಟ್ ಮಾಡಿ ಇಟ್ಟಿದ್ದೆ ಈಗ 4 ಡೇಸ್ ಬ್ಯಾಕೇ, ಅದೆಲ್ಲ ಸ್ಟಿಚ್ ಮಾಡಬೇಕು. ಇವತ್ತು ತಿಂಡಿಯೊಂದಿಗೆ ಸ್ಟಾರ್ಟ್ ಮಾಡೋಣ. ಚಪಾತಿ ಮತ್ತು botal gard curry ಮಾಡೋಣ. Okay, let's go. First cut ಮಾಡ್ಕೊತಾ ಇದ್ದೀನಿ ಇದನ್ನ. ಅಂದರೆ ಆಲ್ರೆಡಿ ಲೇಟ್ ಆಗಿದೆ ಈಗ. 8:30 ಅಷ್ಟೊತ್ತಿಗೆ ನನ್ನ ತಿಂಡಿ ರೆಡಿ ಮಾಡಬೇಕು ಮಗನಿಗೆ. 8:45ಗೆಲ್ಲ ಸ್ಕೂಲ್ಗೆ ಹೊರಡ್ತಾನೆ, ಹಾಗಾಗಿ ಫಾಸ್ಟಾಗಿ ಟಿಫಿನ್ ರೆಡಿ ಮಾಡಬೇಕು. ತುಂಬ ಆರೋಗ್ಯಕ್ಕೆ ಒಳ್ಳೇದಿದು. ವೀಕ್ಲಿ ಒಂದ್ಸಾದ್ರೂ ತಿನ್ಬೇಕಿದ್ನ, ತುಂಬ ಒಳ್ಳೇದಿರುತ್ತೆ. ಯಾವುದೇ ಥರ ಕುಕಂಬರ್ಗಳು, ಕುಕಂಬರ್ ಮತ್ತು ಬಾಟಲ್ ಗಾರ್ಡು ಇವೆಲ್ಲ ಆರೋಗ್ಯಕ್ಕೆ ತುಂಬ ಹೆಲ್ದಿಯಾಗಿರುತ್ತೆ. ಹಾಗಾಗಿ ವೀಕ್ಲಿ ಒನ್ಸ್ ಆದ್ರೂ ಇಂಥದ್ದೆಲ್ಲ ಮಾಡ್ಕೊಂಡು ತಿಂತಾ ಇರಬೇಕು. ಮಕ್ಳಿಗಂತೂ ತುಂಬ ಒಳ್ಳೇದಿರುತ್ತೆ. ಆದರೆ ಕೆಲವು ಮಕ್ಕಳು ತಿನ್ನೋಕ್ಕೆ ಇಷ್ಟನೇ ಪಡಲ್ಲ ಇದನ್ನ. ಬಟ್ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡ್ಬೋದು ಇದನ್ನ. ನೋಡಿ, ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಬಟ್ ಉದ್ದುದ್ದು ಸೋರೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಗ್ಗರಣೆಗೆ ನೋಡಿ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ಈಗ. ಇದೆಲ್ಲ ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಕಡಲೆಬೇಳೆ. ಜೊತೆಗೆ ಈಗ ಬಾಣಲಿ ಇದಕ್ಕೆ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡೋಣ. ಅದಷ್ಟು ಹಾಕಿ ಒಗ್ಗರಣೆ ಮಾಡೋಣ.
ಒಗ್ಗರಣೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಚೆನ್ನಾಗಿ ಮಾಗಬೇಕು, ಎಲ್ಲ ಹಸಿ ವಾಸನೆ ಹೋಗೋಷ್ಟು ಸ್ವಲ್ಪ ಚೆನ್ನಾಗಿ ಮಾಗಬೇಕು, ಅದೆಲ್ಲ ಫ್ರೈ ಆಗಬೇಕು. ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿದು ಹಸಿ ವಾಸನೆ ಹೋಗೋಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಟೊಮೊಟೊ ಹಾಕಿ ಸ್ವಲ್ಪ ಮಾಗಿಸ್ಬೇಕು ಅದನ್ನು. ಟೊಮೊಟೊ ಹಸಿ ಎಲ್ಲ ಹೋಗಿ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ಥರ ನಾವು ಫ್ರೈ ಮಾಡಬೇಕಾಗತ್ತೆ ಅದನ್ನು. ನಂತರ ಬಾಟಲ್ ಗಾರ್ಡು ಕಟ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಅಂದರೆ ಇದನ್ನು ಹಳ್ಳಿ ಕಡೆ ಉದ್ದದ್ದು ಹಾಲು ಸೋರೆಕಾಯಿ ಅಂತ ಹೇಳ್ತಾರೆ ನಮ್ಮೂರ ಕಡೆ ಎಲ್ಲ. ಬಟ್ ಇಲ್ಲಿ ಉದ್ದದ ಕುಂಬಳಕಾಯಿ ಅಂತ ಹೇಳ್ಬೋದು ಅನ್ಕೋತೀನಿ, ಬಾಟಲ್ ಗಾರ್ಡ್ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ, ತುಪ್ಪ ತಿಂದಂಗೆ ಇರುತ್ತೆ. ಮಕ್ಳಿಗೆಲ್ಲ ಮಾಡಿಕೊಡ್ಬೇಕು ಡೈಲಿ, ತಿಂಗಳು ವಾರಕ್ಕೆ ಒಂದಿನ ಆದ್ರೂ ಮಾಡಿಕೊಡ್ಬೇಕು ಇದನ್ನು. ಮತ್ತು ತುಂಬ ಸಿಂಪಲ್ ರೆಸಿಪಿ ಇದು. ಸಿಂಪಲ್ ಅಂದರೆ ಸಿಂಪಲ್, ಏನು ಮಸಾಲೆ ಏನು ರುಬ್ಬಾಗೇ ಇಲ್ಲ. ಜಸ್ಟ್ ಅದನ್ನು ಒಗ್ಗರಣೆಲಿ ಚೆನ್ನಾಗಿ ಮಾಗಿಸ್ಕೊಬಿಟ್ರೆ ಆಯಿತು. ಮಾಗಿಸ್ಕೊಂಡು ನೋಡಿ ಈಗ ಸ್ವಲ್ಪ ಮಾಗಿಸ್ತಾ ಇದ್ದೀನಿ ಅದನ್ನು. ಅದಕ್ಕೆ ನೋಡಿ ಈಗ ಚೆನ್ನಾಗಿ ಮಾಗಿದೆ. ಈಗ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ನಾನು MTRದು ಸಾಂಬಾರು ಪೌಡ್ರು ಮತ್ತು ಧನಿಯಾ ಪೌಡ್ರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಈಗ ನಾನು ಅದಕ್ಕೆ ಒಟ್ಟಿಗೆ ಆ್ಯಡ್ ಮಾಡ್ತಾಯಿದ್ದೀನಿ ಎರಡೂ. ಯಾಕಂದರೆ ಮಸಾಲೆ ಏನು ರುಬ್ಬೋದಿಲ್ಲದೆ ಇರೋದ್ರಿಂದ ಡೈರೆಕ್ಟ್ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಕಾಯಿ ತುರಿನೂ ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ತುಂಬ ಟೈಮ್ ಸೇವ್ ಆಗುತ್ತೆ, ಬಟ್ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ರೊಟ್ಟಿ, ಚಪಾತಿ, ದೋಸೆಗೆಲ್ಲ ಸಖತ್ತಾಗಿರುತ್ತೆ. ಸಿಂಪಲ್ ರೆಸಿಪಿ ಆಗಿರುತ್ತೆ ಇದು. ನೋಡಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ಮಾಡಿ ಒಂದು 10 ನಿಮಿಷ 15 ನಿಮಿಷಕ್ಕೆಲ್ಲ ಇದನ್ನು ರೆಡಿ ಮಾಡ್ಕೋಬೋದು. ಅದಕ್ಕೆ ಈಗ ಎಷ್ಟು ಬೇಕಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನು ಅದು ಎಷ್ಟು ನೀರು ತೊಗೊಳುತ್ತೆ ಅಂತ ಅನಿಸುತ್ತೆ ಅಷ್ಟು. ಯಾಕಂದರೆ ಇದು ಕುಂಬಳಕಾಯಿಗಳೆಲ್ಲ ಜಾಸ್ತಿ ನೀರನ್ನ ಹಿಡಿಯಲ್ಲ, ಅದೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಸಾಕಾಗುತ್ತೆ, ಅಷ್ಟು ಸಾಕು ನೋಡಿ. ಒಂದು ಕುದಿ ಬರೋ ತನಕ ಇಟ್ಬಿಟ್ಟು ನೋಡಿ, ಚೆನ್ನಾಗಿ ಒಳ್ಳೆ ಕಲರ್ ಕಾಣಿಸ್ತಾ ಇದೆ, ಒಳ್ಳೆ ಪರಿಮಳನೂ ಬರ್ತಾಯಿತ್ತು. ಈಗ ಮುಚ್ಚಳ ಮುಚ್ಚಿ 3 ವಿಷಲ್ ಕೂಗ್ಸಿದ್ರೆ ಆಯಿತು. 3 ವಿಷಲ್ ಕೂಗಿಸಿ ತಣ್ಣಗಾದ್ಮೇಲೆ ತೆಗೆದು ಸರ್ವ್ ಮಾಡಿದ್ರೆ ಆಯಿತು ಚಪಾತಿಯೊಂದಿಗೆ. 8:30ಗೆಲ್ಲ ನನ್ನ ಕೆಲಸ ಮುಗೀತು. Thank you.